ಹಲೋ. ಹಾ
ಹಲೋ ಪೂಜಾ, ನಮಸ್ತೆ. ಇದು PUBLIC IMPACT ಇಂದ.
ಹಾ ಹಾ ಹೇಳಿ.
ಇವತ್ತು DNA test ಆಯ್ತು, ಏನಾಯ್ತು ಅಲ್ಲಿ? ಆರೋಪಿ ಶ್ರೀಕೃಷ್ಣ ಕೂಡ ಬಂದಿದ್ರು, ನಿಮ್ ಜೊತೆ ಮಾತನಾಡಿದ್ರ? ಏನ್ ಆಯ್ತು?
ಇಲ್ಲ, ಅದು ಹೋದ್ವಿ ಅಲ್ಲಿ ಕೋರ್ಟಿಗೆ, ಅಲ್ಲಿ ಇದ್ದ ನಾವು ಬರಕ್ಕೆ ಹೋಗುವಾಗಲೇ ಬಂದಿದ್ದ ಅವನು.
ಮುಂಚೆನೆ ಬಂದಿದ್ರಾ?
ಮುಂಚೆನೆ ಬಂದಿದ್ರು.
ಹ್ಮ್
ಎಂತ ಮಾತಾಡ್ಲಿಕ್ಕೆ ಎಂತ ಬರ್ಲಿಲ್ಲ, ಅವರಷ್ಟಕ್ಕಿದ್ದ, ಅಂದ್ರೆ ಮುಖ ಸಹ ನೋಡ್ಲಿಕ್ಕೆ ಬರ್ಲಿಲ್ಲ ಅವನು.
ಹ್ಮ್ ಓಕೆ, ನಿಮಗ್ ಹೋಪ್ ಇತ್ತ ಇವತ್ತು ಅಲ್ಲಿ ಬಂದಾಗ ಮಾತಾಡಿಸ್ಬೋದು, ಆತರ ಏನಾದ್ರು ಇತ್ತ? ಮಗುನ ಮುಖವಾದ್ರೂ ನೋಡ್ಬೋದು ಅಂತ?
ಹೌದು, ಅದೇ ಎನ್ಸಿದೆ. ಅಂದ್ರೆ ಇಷ್ಟು ಟೈಮ್ ನಾವು ಮೀಟ್ ಆಗ್ಲಿಕ್ಕೆ ಬರ್ಲಿಲ್ಲ, ಅಂದ್ರೆ ಈ ಟೈಮಲ್ಲಾದ್ರೂ ಒಂದು ಮಗು ನೋಡ್ಲಿಕ್ಕೆ ಬರುವಾರ ಅಂತ ನಾನು ಥಿಂಕ್ ಮಾಡಿದ್ದೆ.
ಓಕೆ.
ಬರ್ಲಿಲ್ಲ. ಅವನ ಅಪ್ಪ ಸಹ ಇದ್ರಲ್ಲಿ, ಅವರು ಅಂದ್ರೆ ನಮ್ಮ ಮುಂದೆನೆ ಬರ್ಲಿಲ್ಲ, ಅವರು ಅಡಗಿ ಕೂತಿದ್ರಲ್ಲಿ ಹೊರಗೆ, ಹೊರಗಿಂದಲೇ ನೋಡ್ತಾನೆ ಇದ್ರು.
ಓಕೆ.
ಅಂದ್ರೆ ನಾ ಬಂದಿಲ್ಲ, ನಾ ಮಾತಾಡಿಸ್ತೇವೆ ಅಂತ ಆಗಿರ್ಬೋದು ಅದಕ್ಕೆ.
ಓಕೆ, ನೀವು ಹೇಳ್ತಾ ಇದ್ರಿ, ಈ ಹಿಂದೆ ಸಾಕಷ್ಟು ಸಂದರ್ಶನದಲ್ಲೂ ಕೂಡ ಹೇಳಿದ್ರಿ, ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ಗೆ ಕೂಡ ಅದೇ ಮಾತನ್ನ ಹೇಳಿದ್ರಿ. ಏನಂತ ಹೇಳಿದ್ರೆ, ಅವನನ್ನ ಜೈಲಲ್ಲಿ ನೋಡೋದಕ್ಕೆ ನಂಗೂ ಕೂಡ ಕಷ್ಟ ಆಗ್ತಾ ಇದೆ, ಆತ ಜೈಲಲ್ಲಿ ಕೂರೋದ್ ನನ್ಗೆ ಇಷ್ಟ ಇಲ್ಲ, ಅವ್ನ ಹಠ ಬಿಡ್ಬೇಕು ಹಾಗೆಲ್ಲ ಹೇಳಿದ್ರಿ. ಸೊ ಇವತ್ತು ಎಲ್ಲಾದ್ರೂ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ರಾ ಅಂತ ಯೋಚನೆಯಲ್ಲಿ ಹೋಗಿದ್ರಾ ಹೇಗೆ ಅಂತ?
ಹೌದು. ಅಂದ್ರೆ ಅವನಾಗಿ ಮಾತಾಡ್ಲಿಕ್ಕೆ ಬರುವ ಅಂತ ನೆನ್ಸಿದೆ, ಅಂದ್ರೆ ಅವರಾಗಿ ಮಾತಾಡ್ಲಿಕ್ಕೆ ಬರದಿದ್ರೆ ಮತ್ತೆ ನಾವೆಂತ ಮಾಡ್ಲಿಕ್ಕೆ, ನಾನಾಗಿ ಹೋಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹೌದು
ಅಂದ್ರೆ ಆ ಮಗು ಅಷ್ಟು ಕಿರ್ಚುವಾಗಾದ್ರೂ ಅವ್ರಿಗೆ ಆಗ್ಬೇಕಿತ್ತು, DNA test ಎಲ್ಲ ಬೇಡ ಇತ್ತು, ಅವನಿಗೆ ಗೊತ್ತುಂಟಲ್ಲ ಅವನದೇ ಅಂತ.
ಹೌದು ಹೌದು.
ಅಷ್ಟು ಮಗುವಿಗೆ ನೋವಾಗುವಾಗಾದ್ರೂ ಅವ್ರಿಗೆ ಗೊತ್ತಾಗ್ಬೇಕಿತ್ತು. ಅಷ್ಟು ಸಹ ಆದ ನಂತರ ಗೊತ್ತಾಗುದಿಲ್ಲ ಹೇಳಿದ್ರೆ ಮತ್ತೆ ನಾನಾಗಿ ಹೋಗಿ ಮಾತಾಡಿ ಪ್ರಯೋಜನ ಎಂತ.
ಓಕೆ, ಅವ್ರ ಪೇರೆಂಟ್ಸ್ ಕೂಡ ಬಂದಿದ್ರಾ ಇವತ್ತು?
ಅವನ ಅಪ್ಪ ಮತ್ತೆ ಅವರ ಅಣ್ಣ ಬಂದಿದ್ರು, ನೋಡಿದ್ದೆ.
ಹ್ಮ್
ಅವರು ಒಮ್ಮೆ ಒಳಗಿದ್ರು, ಮತ್ತೆ ಅಲ್ಲಿ ಹೊರಗೆಯಿಂದ ನೋಡ್ತಿದ್ರು ಅವರು, ಮತ್ತೆ ಸಿಗ್ಲಿಲ್ಲ ನನ್ಗೆ.
ಓಕೆ, ಇವಾಗ ನೀವು ಹೇಳ್ತಾ ಇದ್ರಿ, ಅಮ್ಮನೂ ಹೇಳ್ತಾ ಇದ್ರು, ನೀವು ಕೂಡ ಹೇಳ್ತಾ ಇದ್ರಿ, ನನ್ಗೆ ಆದಷ್ಟು ಬೇಗ DNA test ಆದ್ರೆ ನಮ್ಗೆ ಸತ್ಯ ಹೊರಗ್ ಬರುತ್ತೆ, ನಮಗ್ ನ್ಯಾಯ ಸಿಗತ್ತೆ ಅಂತ.
ಹೌದು.
DNA test ಆಗಿದೆ, ಸೊ ಈಗ ಯಾವ ತರ ನೀವು ಕಾನ್ಫಿಡೆಂಟ್ ಆಗಿದ್ದೀರಿ ಅಂತ?
ನನ್ ಕಾನ್ಫಿಡೆನ್ಸ್ ಇದೆಯಲ್ಲ, 100% 200% ಶೋರ್ ಇದ್ದಾನೆ ಅದು ಅವನದೇ ಅಂತ. ಅದಕ್ಕೆ ನಾನು ಅಷ್ಟು ಈಸಿಯಾಗಿ ಒಪ್ಪಿಕೊಂಡೆ.
ಹ್ಮ್
ಇಲ್ಲ ನಾನು DNA ಟೆಸ್ಟಿಗೆ ಹೋಗ್ತಾನೆ ಇಲ್ಲ, ಯಾಕಂದ್ರೆ ಇಷ್ಟು ಸಣ್ಣ ಮಗುಗೆ ಅವ್ರು ಹೇಳಿದ ಲೆಕ್ಕದಲ್ಲಿ 3 ತಿಂಗಳಾಗ್ಬೇಕಂತ, ಆದ್ರೆ ಈಗ 1.5 ತಿಂಗಳಲ್ಲಿ DNA test ಮಾಡಿದ್ದಾರೆ ಅವರು.
ಹೌದು ಹೌದು.
ಎಲ್ಲರೂ ಹೇಳಿದ್ರು ನೀವು ಡಿಲೇ ಮಾಡ್ಲಿಕ್ಕೆ ನೋಡಿ ಅಂತ, ಅದನ್ನ ನಾವು ಮಾಡ್ಲಿಲ್ಲ, ಯಾಕಂದ್ರೆ ನಮ್ಗೆ ಗೊತ್ತುಂಟಲ್ಲ ಸತ್ಯ ಎಂತ ಅಂತ. ಅದಕ್ಕೆ ನಾವು ಅಷ್ಟು ಬೇಗ ಒಪ್ಪಿಕೊಂಡ್ವಿ ಮಾಡಿ ಅಂತ ಹೇಳಿ.
ಹ್ಮ್
ಗೊತ್ತಾಗ್ತದೆ, ಯಾಕೆಂದ್ರೆ ಎಲ್ಲರ ಮನೆಗೆ ಬರುವಾಗ ನನ್ನ ಹತ್ರ ಕೇಳುದದೇ, ನಿಮ್ಗೆ ಕನ್ಫರ್ಮ್ ಉಂಟಾ ಅವನೇ ಅಂತ, ಇಲ್ಲ ನಿಂಗೆ 3-4 ಜನ ಉಂಟಂತ ಅವನು ಹೇಳಿದ್ದಾನೆ, ನಿಮ್ಗೆ ಕನ್ಫರ್ಮ್ ಅವನಂತ ಎಲ್ಲ ನನ್ನ ಹತ್ರ ಬಂದು ಕೇಳುದದೇ.
ಹ್ಮ್
ಈಗ ಒಂದು DNA test ಅದು ಎಲ್ಲರಿಗೂ ಗೊತ್ತಾಗ್ತದೆ ಅಲ್ಲ ಅವನದೇ ಅಂತ, ನಂಗೆ ಅದನ್ನು ವಾಪಸ್ ಆನ್ಸರ್ ಮಾಡ್ಬೇಕಂತಿಲ್ಲ.
ಓಕೆ, ನೀವ್ ಹೇಳಿದ್ರಿ ಅವನ ಆರೋಪ ಮಾಡ್ತಾ ಇದ್ದಾನೆ, 3-4 ಜನ ಇದ್ರು ಅಂತ. ಈ ಹಿಂದೆ ನೀವು ರಿಲೇಶನ್ಶಿಪ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವಾದ್ರೂ ಜಗಳ ಆದಾಗ ಈ ರೀತಿ ಮಾತುಗಳು ಬಂದಿತ್ತಾ ಅಂತ?
ಇಲ್ಲ, ಆ ತರ ಎಂತ ಬರ್ಲಿಲ್ಲ ಇತ್ತು, ಯಾಕಂದ್ರೆ ಅವನಿಗೆ ಗೊತ್ತುಂಟು ನಾನು ನಂಗೆ ಬೇರೆ ಯಾರು ಇಲ್ಲ ಆಯ್ತು ಅಂತ ಹೇಳಿ.
ಓಕೆ, ಇವಾಗ ನೀವು ಈ ತರ ಕನ್ಸೀವ್ ಆಗಿದ್ದೀನಿ ಅಂತ ಹೇಳಿದಾಗ ಏನಾದ್ರೂ ಆ ರೀತಿ ಮಾತು ಹೇಳಿದ್ರ, ಕೋಪ ಮಾಡ್ಕೊಂಡಿದ್ರ, ಆತರ ಏನೂ ಹೇಳಿಲ್ಲ?
ಅದು ಯಾವ ಇಲ್ಲ, ಎಂತ ಹೇಳಿಲ್ಲ. ನಾನು ಟೆಸ್ಟ್ ಪಾಸಿಟಿವ್ ಅಂತ ಹೇಳುವಾಗ ಅವನೇ ಬಂದ, ಅವನಿಗೆ ಗೊತ್ತಿತ್ತು ಅವನದೇ ಅಂತ ಹೇಳಿ.
ಓಕೆ.
ಅದಕ್ಕೆ ಅವನೇ ಬಂದು ಕರ್ಕೊಂಡೋಗಿ ನಮ್ಮನ ಹತ್ರ ಹೀಗೆ ಅಂತ ಹೇಳಿದ. ಅವನೇ ಬಂದು ಮಂಗಳೂರು ತನಕ ಇದಕ್ಕೆಲ್ಲ ಬಂದ ಟೆಸ್ಟ್ ಮಾಡ್ಲಿಕ್ಕೆಲ್ಲ. ಅಷ್ಟು ತನಕ ಅವನಿಗೆ ಕನ್ಫರ್ಮ್ ಇತ್ತು, ಯಾಕೆ ನಾನು ಈಗ ಸಹ ಕನ್ಫರ್ಮ್ ಇರ್ಬೋದು ಅವನಿಗೆ ಅವನದೇ ಅಂತ.
ಹ್ಮ್ ಹ್ಮ್ ಈಗ ಯಾವಾಗ ಅರೆಸ್ಟ್ ಆಯ್ತು ಆಮೇಲೆ ಉಲ್ಟಾ ಹೊಡೆದಿತ್ತಾ?
ಮೇ ಬಿ ಉಲ್ಟಾ ಹೊರಟ. ಅದಕ್ಕಿಂತ ಮುಂಚೆನೆ ಅಂದ್ರೆ ಮನೆಗೆ ಬಂದಿದ್ರಲ್ಲ ಮಾತಾಡ್ಲಿಕ್ಕೆ ಅವರ ಪೇರೆಂಟ್ಸ್ ಒಟ್ಟಿಗೆ, ಆಗಲೇ ಅಂದ್ರೆ ಫುಲ್ ಚೇಂಜ್ ಆದ, ನನ್ನ ಮಗು ಅಲ್ಲ ಅಂತ.
ಎಸ್.
ಯಾಕೆಂದ್ರೆ ಅವರಿಗೆ ಡೌಟ್ ಅಂತ ಹೇಳಿದ್ರೆ ಟೈಮ್ ಹೇಗೆ ಅದು 7.5 ಮಂತ್ ಆಯ್ತು, 6 ನಾವು ಹೇಳಿದ್ದು 6 ಅಂತ ಹೇಳಿ, ಅದೇಗೆ 7.5 ಆಯ್ತು, ಅಷ್ಟು ಬೇಗ ನಾನು ಹೇಗೆ ಡೆಲಿವರಿ ಆದಂತ ಅದನ್ನೇ ಅವರು ಅಷ್ಟು ಕನ್ಫರ್ಮ್ ಅಲ್ಲಿ ಇಟ್ಕೊಂಡು ಕೂತಿದ್ದಾರೆ.
ಹ್ಮ್. ಓಕೆ. ಇವಾಗ ಪೂಜಾ, ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಪೋಸ್ಟ್ ಆದಂತಹ ವಿಡಿಯೋಗಳನ್ನು ನೋಡಿರ್ತೀರಾ, ಅದ್ರ ಕೆಳಗಡೆ ಬಂದಿರುವಂತಹ ಕಮೆಂಟ್ಸ್ ಅನ್ನ ನೋಡಿರ್ತೀರಾ. ಹಾಗೆ PUBLIC IMPACT ಅಲ್ಲೂ ಕೂಡ ಸಾಕಷ್ಟು ಜನ ನಿಮ್ಮ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಹಾಕಿದಂತ ಸಂದರ್ಭದಲ್ಲಿ ಈಗ ಶ್ರೀಕೃಷ್ಣ ಅವರು ನಂದಲ್ಲ ಮಗು, ನನಗ್ ಬೇಡ, ನಾನ್ ಜೈಲಲ್ಲಿ ಬೇಕಾದ್ರೂ ಇರ್ತೀನಿ, ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದಾ,
ಆದ್ರೆ ನೀವು ಮದುವೆ ಆಗ್ಲೇಬೇಕು ಅಂತ ನಿಮ್ಮ ಫ್ಯಾಮಿಲಿಯವರು ಒತ್ತಾಯ ಮಾಡ್ತಾ ಇದ್ದಾರೆ.
ಹೌದು.
ಇಂತಹ ಸಂದರ್ಭದಲ್ಲಿ ಒಂದ್ ವೇಳೆ ಒತ್ತಾಯಪೂರ್ವಕವಾಗಿ ಮದುವೆ ಆದ್ರೆ ಮತ್ತೆ ಖುಷಿಯಾಗಿರೋದಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆ ರೀತಿ ಒತ್ತಾಯಪೂರ್ವಕವಾದಂತಹ ಮದುವೆಯಲ್ಲಿ ಖುಷಿಯಾಗಿರೋದಕ್ಕೆ ಸಾಧ್ಯ ಇದೆಯಾ? ಮದುವೆನೋ ಆಗತ್ತೆ, ಆಮೇಲೆ ಅವರು ನೋಡ್ಕೊಳ್ದಿದ್ರೆ ಹೇಗೆ? ಹೀಗೆಲ್ಲ ಕಮೆಂಟ್ಸ್ ಗಳನ್ನ ನೀವು ಗಮನಿಸಿರ್ಬೋದು. ಇದಕ್ ನೀವೇನ್ ಹೇಳ್ತೀರಿ ಅಂತ?
ಈಗ ಸ್ಟಾರ್ಟಿಂಗ್ ಅಲ್ಲಿ ಆದ್ರೆ ಅಷ್ಟು ಸರಿ ಇರ್ಲಿಕ್ಕಿಲ್ಲ. ಆದ್ರೆ ಈಗ ನಾವು 7 ವರ್ಷದಿಂದ ಒಟ್ಟಿಗಿರುವಾಗ ಅವನಿಗೆ ಒಂದು ಮಗು ಮುಖ ನೋಡಿ ಆದ್ರೆ ಅವನಿಗೆ ಸರಿ ಆಗ್ಬೋದು ಅಂತ ನಾನ್ ಥಿಂಕ್ ಮಾಡಿದ್ದೇನೆ.
ಓಕೆ.
ಈಗ ಸ್ಟಾರ್ಟಿಂಗ್ ಹೋದ ಕೂಡಲೇ ಅವ್ನು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ನಂಗೆ ಧೈರ್ಯ ಇಲ್ಲ. ಆದ್ರೆ ನಾವು ಇಷ್ಟು ವರ್ಷ 7 ವರ್ಷ ಅಷ್ಟು ಒಟ್ಟಿಗೆ ಇದ್ದವರು, ಅವನಿಗೆ ಅದು ಫೀಲಿಂಗ್ಸ್ ಇದ್ದೇ ಇರ್ತದಲ್ಲ, ಎಷ್ಟಾದ್ರೂ ಅದು ವಾಪಸ್ ಬಂದೇ ಬರ್ತದೆ.
ಹಾಗಾದ್ರೆ ಅವ್ರು ಯಾಕೆ ಇಮಿಡಿಯೇಟ್ ಚೇಂಜ್ ಆದ್ರು? ಇಷ್ಟೆಲ್ಲ ನಿಮ್ಮನ್ನ ಇಷ್ಟಪಡ್ತಾ ಇದ್ದವ್ರು.
ಮೇ ಬಿ ಪ್ರೆಷರ್ ಇತ್ತು ಮನೆಯಲ್ಲಿ ಎಲ್ಲ, ಬೇರೆ ಹೊರಗಿಂದ ಪ್ರೆಷರ್ ಇದ್ದಿರ್ಬೋದು.
ಹ್ಮ್
ಅಂದ್ರೆ ಅವ್ರು ಇಷ್ಟೆಲ್ಲ ಮಾಡಿದ್ದಾರೆ, ಇಷ್ಟೆಲ್ಲ ಮೀಡಿಯಾಕ್ಕೆಲ್ಲ ಹೋಗಿದ್ದಾರೆ, ನೀನು ಇಷ್ಟೆಲ್ಲ ಮರ್ಯಾದೆ ತೆಗೆದಿದ್ದಾರೆ, ಜೈಲಿಗೆ ಹಾಕಿದ್ದಾರೆ, ನೀನು ಒಪ್ಪಿಕೊಳ್ಬೇಕಾ ಅಂತ ಅವನಿಗೆ ಒಂದು ಇರ್ಬೋದು, ಯಾರಾದ್ರೂ ಹೇಳಿ ಕೊಟ್ಟಿರ್ಬೋದು.
ಹ್ಮ್ ಹ್ಮ್. ಈಗ DNA report ಬಂದ ಮೇಲೆ ಪಾಸಿಟಿವ್ ಆಗಿ ಬಂದ್ರೆ ಅವ್ರು ನಿಮ್ಮನ್ನ ಒಪ್ಪಿಕೊಳ್ತಾರೆ ಅಂತ ನಿಮ್ಗೆ ಅನ್ಸತ್ತಾ? ಮನಸ್ಸು ಚೇಂಜ್ ಮಾಡ್ಬೋದು ಅಂತ?
ಅವನಿಗೆ ಜೈಲಿಗೆ ಹೋಗುದು ಬೇಡ ಆದ್ರೆ ಅವನು ಒಪ್ಲೇಬೇಕಾಗ್ತದೆ, ಇಲ್ಲಾಂದ್ರೆ ಅವನು ಜೈಲಿಗೆ ಹೋಗ್ಬೇಕಾಗ್ತದೆ. ಅವನು ಅಂದ್ರೆ 15 ವರ್ಷ 10 ವರ್ಷ ಎಲ್ಲ ಅವನು ಜೈಲಿಗೆ ಕುತ್ಕೊಳ್ಳೋ, ಅವನ ಫ್ಯೂಚರ್ ಅವನು ಯಾಕೆ ಹಾಳು ಮಾಡ್ಕೊಳ್ತಾನೆ, ಅದು ಅವನೇ ಥಿಂಕ್ ಮಾಡ್ಬೇಕು. ಅವನಿಗೆ ಅಷ್ಟು ಒಳ್ಳೆ ಫ್ಯೂಚರ್ ಇದೆ, ಅವನೇ ಅವನ ಫ್ಯೂಚರ್ ಹಾಳು ಮಾಡ್ಕೊಳ್ಳೋದಾಗೆ ಆಗುದಿಲ್ಲ.
ಹೌದು ಹೌದು.
ಹೌದು
ಇವಾಗ KP Nanjundi ಅವರು ನಿಮ್ಗೆ ಯಾವ ತರ ಸಪೋರ್ಟ್ ಮಾಡ್ತಿದ್ದಾರೆ? ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ನಿಮ್ಮ ಹೋರಾಟಕ್ಕೆ?
ಹೌದು, ಈಗ ನಮ್ಗೆ ಸಪೋರ್ಟ್ ಇರೋದು ಅವರೇ, ಪ್ರತಿಭೆ ಕೊಲಾಯಿಸಿದ್ದಾರೆ.
ಹ್ಮ್
ಈಗ ಮತ್ತೆ KP Nanjundiyವರು ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ ನಮ್ಗೆ.
ಹ್ಮ್
ಈಗ ಮೊನ್ನೆ ಬ್ಯಾಂಗ್ಳೂರಿಗೆ ಸಹ ಕರ್ಕೊಂಡು ಹೋದ್ರು, ಅಡ್ವೊಕೇಟ್ ಒಟ್ಟಿಗೆಲ್ಲ ಮಾತಾಡಿಸಿದ್ರು, ಮತ್ತೆ ಎಷ್ಟಾಗ್ತದೆ ಅಷ್ಟು ಹೆಲ್ಪ್ ಮಾಡ್ತಿದ್ದಾರೆ. ಅವರಿದ್ದ ಕಾರಣ ನಾವು ಒಂದಿಷ್ಟು ಮುಂದೆ ಬಂದ್ವಿ. ಇಲ್ಲಾಂದ್ರೆ ನಾವು ಇಲ್ಲೇ ಮನೆಯಲ್ಲಿ ಕೂತು ಅವರ ಅಪ್ಪನ ಮಾತು ಕೇಳಿ ಅವರ ನಂಬಿ ನಂಬಿ ನಾವು ಮದುವೆ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿ ಕಾದು ಕಾದು ನಾವು ಇಲ್ಲೇ ಬಾಕಿ ಆಗ್ತಿದ್ವಿ.
ಹ್ಮ್.
ಅವ್ರು ಬಂದ ಕಾರಣ ನಮ್ಮದಿಷ್ಟು ಮುಂದುವರೆದಿದೆ. ಈಗ ಒಂದು ನಮ್ಗೆ ಸಪೋರ್ಟಿಗೆ ಇಷ್ಟು ಜನ ಇದ್ದಾರೆ ಅಂತ ನಮ್ಗೆ ಒಂದು ಆಗಿದೆ.
ಓಕೆ. ಈಗ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಯ್ತು, ಇದರಿಂದ ನಿಮ್ಮ ಈ ಒಂದು ಸ್ಟಡೀಸ್ ಇರ್ಬೋದು, ನಿಮ್ಮ ಮುಂದಿನ ಭವಿಷ್ಯ, ಅದಕ್ಕೆ ಯಾವ ತರ ಎಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ?
ಅವ್ರು ಬಂದ ಕಾರಣ. ಹೌದು, ಈಗ ಆಕ್ಚುಲಿ ನಂದು ಕೋರ್ಸ್ ಆದದಷ್ಟೇ BSc.
ಹ್ಮ್
ನಾನೀಗ ಜಾಬ್ ಹೋಗಿ ಮನೆಯವರಿಗೆ ಹೆಲ್ಪ್ ಮಾಡ್ಬೇಕಿತ್ತು.
ಹ್ಮ್
ಆದ್ರೆ ಈಗ ಅವರೇ ನನಗೆ ಮನೆಗೆ ವಾಪಸ್ ಖರ್ಚು ಮಾಡ್ತಿದ್ದಾರೆ, ಅದೇ ನಂಗೆ ಒಂದು ಬೇಜಾರು ಉಂಟು. ನನ್ನ ಎಜುಕೇಶನ್ ನಾನೇ ಅದು ಕಟ್ಟಬೇಕಾಗಿತ್ತು.
ಹ್ಮ್ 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 ಹ್ಮ್.
ಈಗ ಈ ಟೈಮಲ್ಲಿ ನಾನು ಹೀಗೆ ಕನ್ಸೀವ್ ಎಲ್ಲ ಆಗ್ತಿಲ್ಲದಿದ್ರೆ ನಾನೀಗ ಇದು ಕೆಲಸದಲ್ಲಿ ಇರ್ತಿದ್ದೆ, ನಾನು ಸಹ ದುಡಿತಿದ್ದೆ, ಮನೆಗೆ ಹೆಲ್ಪ್ ಮಾಡ್ತಿದ್ದೆ. ಅದೇ ಒಂದು ಬೇಜಾರು. ನಾನೀಗ ಮಗುವನ್ನು ಬಿಟ್ಟು ಹೋಗುವಾಗೆ ಸಹ ಇಲ್ಲ.
ಓಕೆ.
ನಂಗೆ ಹೋದ್ರೆ ಈಗ ಕೆಲಸ ಸಹ ನಂಗೆ ಶೋರ್ ಉಂಟು, ಆದ್ರೆ ನಂಗೆ ಈಗ ಹೋಗ್ಲಿಕ್ಕೆ ಆಗುದಿಲ್ಲ, ಅದೇ ಒಂದು ಪ್ರಾಬ್ಲಮ್ ಅಂತ.
ಓಕೆ. ಇವಾಗ ಈಗ ಸೋಷಿಯಲ್ ಸೊಸೈಟಿಯಲ್ಲಿ ಕೂಡ ನಿಮ್ಮನ್ನ ನೋಡುವ ರೀತಿ ಕೂಡ ಬದಲಾಗಿರುತ್ತೆ. ನಿಮ್ಮ ಹತ್ರದವರೇ ನಿಮ್ಮನ್ನೀಗ ಅವಾಯ್ಡ್ ಮಾಡ್ತಾ ಇರ್ಬೋದು, ನೇಬರ್ಸ್ ಇರ್ಬೋದು, ಪರಿಚಯದವರು, ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಕ್ಲಾಸ್ಮೇಟ್ಸ್ ಇದ್ದವ್ರು ಇರ್ಬೋದು.
ಹೌದೌದು. ಹೌದು.
ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ, ಏನೆಲ್ಲ ಫೇಸ್ ಮಾಡ್ತಾ ಇದ್ದೀರಾ ಈ ಸಿಚುವೇಶನ್ ಅಲ್ಲಿ ಅಂತ?
ಹೌದು. ಈಗ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಒಂಥರ ಶೇಮ್ ಆಗ್ತಿದೆ, ಅಂದ್ರೆ ಮಾಸ್ಕ್ ಹಾಕದೆ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ, ಯಾರಿಗೆ ಗೊತ್ತಾಗ್ತದೆ ನಾನು ಅಂತೇಳಿ, ಯಾರು ನನ್ನ ಹತ್ರ ಕ್ವಶನ್ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಹಾಸ್ಪಿಟಲ್ ಏನಾದ್ರು ಹುಷಾರಿಲ್ಲದೆ ಹೋದ್ರು ಸಹ ಹಾಗೆ ಕೇಳ್ತಾರೆ, ಗಂಡನ ಹೆಸರು ಯಾಕಿಲ್ಲ, ಮಗು ಉಂಟಂತ ಹೇಳ್ತಾರೆ, ಗಂಡನ ಹೆಸರೆಂತ, ಅದೆಲ್ಲ ಕೇಳುವಾಗ ಒಂಥರ ಸ್ವಲ್ಪ ಬೇಜಾರಾಗ್ತದೆ, ಚೇಂಜ್ ಆಗ್ತದೆ ಅಂತ ಹೇಳಿ.
ಹ್ಮ್. ಈಗ ಫ್ರೆಂಡ್ಸ್ ಎಲ್ಲ ನಿಮ್ಮನ್ನ ಅವಾಯ್ಡ್ ಮಾಡ್ತಿದ್ದಾರಾ ಹೇಗೆ ಅಂತ?
ಅಂದ್ರೆ ನನ್ನ ಕ್ಲೋಸೆಸ್ಟ್ ಫ್ರೆಂಡ್ ಈಗ ಅಂತ ಮಾತಾಡ್ತಾರೆ, ಅಂದ್ರೆ ಅವ್ರು ಅಂದ್ರೆ ಸ್ವಲ್ಪ ಕ್ಲೋಸ್ ಇದ್ದ ಕಾರಣ ಅವ್ರು ಹೇಳ್ತಾರೆ ನನಗೆ ಸಪೋರ್ಟ್ ಮಾಡ್ತೇವೆ, ನೀನ್ ಬೇಜಾರ್ ಮಾಡ್ಬೇಡ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಕೆಲವು ಫ್ರೆಂಡ್ಸ್ ಅಂದ್ರೆ ಈಗ ಕಾಂಟ್ಯಾಕ್ಟ್ ಇಲ್ಲ, ಕೆಲವರೆಲ್ಲ ನಂಬರ್ ಡಿಲೀಟ್ ಮಾಡಿ ಆಯ್ತು, ವಾಟ್ಸ್ಆಪ್ ಇಂದ ರಿಮೂವ್ ಮಾಡಿ ಆಗಿದೆ ಕೆಲವರೆಲ್ಲ.
ಹ್ಮ್.
ಅಂದ್ರೆ ಅವರಿಗೆ ಅಷ್ಟು ಶೇಮ್ ಆಗಿರ್ಬೋದು ಅಂತ ಹೇಳಿ ನನ್ನ ನೋಡಿ.
ಓಕೆ. ಈಗ ಪೂಜಾ, ಎರಡೂ ಕಡೆಯಿಂದ ತಪ್ಪಾಗಿದೆ, ನಿಮ್ ಕಡೆಯಿಂದಲೂ ತಪ್ಪಾಗಿದೆ, ಅವ್ರ ಕಡೆಯಿಂದಲೂ ಕೂಡ ತಪ್ಪಾಗಿದೆ.
ಹೌದಾ?
ನೀವು ಮಾಡಿದಂತಹ ತಪ್ಪಿಗೆ ಈಗ ಸಫರ್ ಆಗ್ತಾ ಇರೋದು ಆ ಪುಟ್ಟ ಮಗು.
ಹೌದದು.
ಸೊ ನೀವೇನ್ ಹೇಳ್ತೀರಿ ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಅವರಿಗೆ? ಪದೇ ಪದೇ ಹೇಳಿದಿರಿ ಆಲ್ರೆಡಿ, ಏನ್ ಹೇಳ್ತೀರಿ ಅಂತ?
ಹೌದೌದು. ಅದೇ ಒಂದೇ ಒಂದು ಮದ್ವೆ ಆಗ್ಬೇಕು ಅಷ್ಟೇ.
ಹ್ಮ್.
ಆ ಮಗುಗೆ ಒಂದು ಅಪ್ಪ ಸಿಕ್ಕಿದ್ರೆ ಸಾಕು. ಈಗ ಅಮ್ಮ ಉಂಟು, ಇನ್ನು ಮಗುಗೆ ಫ್ಯೂಚರ್ ಅಲ್ಲಿ ಕೇಳುದಿಲ್ಲ ಅಪ್ಪ ಯಾರು. ಈಗ ಅಪ್ಪ ಇಲ್ಲದೆ ಅಪ್ಪ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಈಗ ಅಪ್ಪ ಇದ್ದು ಅಪ್ಪ ಇಲ್ಲ ಅಂತ ಹೇಳಿ ತಪ್ಪಲ್ಲ. ಆ ಮಗುಗೆ ಅಟ್ಲೀಸ್ಟ್ ಅಪ್ಪನ ಹೆಸರಾದ್ರೂ ಗೊತ್ತಿರ್ಬೇಕಲ್ಲ.
ಹೌದು ಹೌದು ಹೌದು.
ಹೌದೌದು.
ಓಕೆ
ಸಫರ್ ಮಾಡ್ಬೋದು ಇನ್ ಫ್ಯೂಚರ್ ಅಲ್ಲಿ ನಮ್ಮಿಂದಾಗಿ.
ಓಕೆ, ನಿಮಗೆ ನ್ಯಾಯ ಸಿಗತ್ತೆ ಅನ್ನೋ ಭರವಸೆ ಖಂಡಿತ ಇದೆ.
ಹೌದದು.
ಓಕೆ.
ಇಷ್ಟೆಲ್ಲ ಆದ ಮೇಲೆ ಅಷ್ಟು ಜನ ಎಲ್ಲ ನಮ್ಗೆ ಸಪೋರ್ಟಿಗೆ ಬಂದ ಮೇಲೆ ಸಿಗ್ತದೆ ಅಂತ ನಾನು ಸಹ ನಂಬಿದ್ದೇನೆ.
ಹ್ಮ್.
ಅದಕ್ಕೆ ಇಷ್ಟು ಧೈರ್ಯದಲ್ಲಿ ಕೂತಿದ್ದೇನೆ ಅಂತ.
ನಾವು ಕೂಡ ಅದೇ ಹಾರೈಸ್ತೀವಿ ಪೂಜಾ, ಯಾಕಂದ್ರೆ ಆ ಮಗುವಿಗೆ ಏನು ತಪ್ಪು ಮಾಡಿಲ್ಲ, ಆ ಮಗುವಿಗೆ ಪ್ರಪಂಚದ ಜ್ಞಾನವೇ ಇಲ್ಲ, ಆ ಮಗುವಿಗೆ ಅನ್ಯಾಯ ಆಗ್ಬಾರ್ದು.
ಹ್ಮ್.
ಇಬ್ಬರ ಕಡೆಯಿಂದಲೂ ಕೂಡ ತಪ್ಪಾಗಿದೆ, ಆ ತಪ್ಪನ್ನ ಸರಿಪಡಿಸ್ಕೊಂಡು ಆ ಮಗುವಿಗೆ ಒಂದು ಒಳ್ಳೆ ಭವಿಷ್ಯ ಸಿಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ.
ಹೌದು.
Thank you public impact ಜೊತೆ ಮಾತನಾಡಿದಕ್ಕೆ.
Thank you, thank you.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.